ನಮಸ್ಕಾರ. ಹಿಂದಿನ ಕೆಲವು ನಮ್ಮ ಚರ್ಚೆಗಳಲ್ಲಿ ವಚನ ಸಾಹಿತ್ಯದ ಬೇರೆ ಬೇರೆ ಆಯಾಮಗಳನ್ನು ನೋಡಿದ್ದೆವು ಅಲ್ವಾ?
ಹೌದು.
ಇವತ್ತು ವಚನ ಸಾಹಿತ್ಯದಲ್ಲೇ ಒಂದು ಬಹಳ ವಿಶಿಷ್ಟವಾದ ಪ್ರಕಾರ ಇದೆ, ಶೂನ್ಯ ಸಂಪಾದನೆ. ಅದರ ಬಗ್ಗೆ ನಮ್ಮ ಮೂಲಗಳನ್ನಿಟ್ಕೊಂಡು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಅಂದ್ರೆ ಈ ಶೂನ್ಯ ಸಂಪಾದನೆಗರು ಅಂದ್ರೆ ಏನು, ಹೇಗೆ ಬಂತು, ಇದರ ಮಹತ್ವ ಏನು, ಹೀಗೆ. ಸರಿ, ಇದನ್ನು ಬಿಡಿಸಿ ನೋಡೋಣ. ಮೊದಲಿಗೆ ಇದರ ಹಿನ್ನೆಲೆ ಏನು ಅಂತ ಶುರು ಮಾಡೋಣವಾ?
ಖಂಡಿತ. ನೋಡಿ, ಹನ್ನೆರಡನೇ ಶತಮಾನ, ಬಸವಣ್ಣನವರು, allamprabhu ಗಳು ಇವರ ನೇತೃತ್ವದಲ್ಲಿ ಒಂದು ದೊಡ್ಡ ವಿಚಾರ ಕ್ರಾಂತಿಯೇ ಆಯಿತು ಕರ್ನಾಟಕದಲ್ಲಿ.
ಹೌದು, ಸಾಮಾಜಿಕ, ಧಾರ್ಮಿಕ ಎಲ್ಲವೂ.
ಹೌದು, ಅದರ ಫಲವಾಗಿ ನೂರಾರು ಶರಣರು, ಶರಣೀಯರು ಸಾವಿರಾರು ವಚನಗಳನ್ನು ರಚಿಸಿದರು. ಇದು ನಮ್ಮ ಕನ್ನಡಕ್ಕೆ ಮಾತ್ರವಲ್ಲ, ವಿಶ್ವಕ್ಕೆ ಒಂದು ದೊಡ್ಡ ಕೊಡುಗೆ.
ನಿಜ ನಿಜ.
ಆಮೇಲೆ ಆ ವಚನ ರಚನೆಯ ದೊಡ್ಡ ಪರ್ವ ಮುಗಿದ್ಮೇಲೆ ಏನಾಯ್ತು ಅಂದ್ರೆ, ಮುಂದಿನ ಪೀಳಿಗೆಯವರು ಆ ವಚನಗಳ ನಿಜವಾದ ಅರ್ಥ ಏನು, ಅದರ ಹಿಂದಿನ ಪ್ರೇರಣೆ ಏನು, ಅವು ಯಾವ ಸಂದರ್ಭದಲ್ಲಿ ಹುಟ್ಟಿದ್ವು, ಅದರ ತತ್ವ ಏನು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಪಟ್ರು.
ಹಾಂ.
ಆ ಪ್ರಯತ್ನದ ಒಂದು ಮುಖ್ಯವಾದ ಫಲವೇ ಈ ಶೂನ್ಯ ಸಂಪಾದನೆ ಅನ್ನೋ ಗ್ರಂಥ ಪ್ರಕಾರ ಹುಟ್ಟಿದ್ದು.
ಶೂನ್ಯ ಸಂಪಾದನೆ, ಈ ಹೆಸರಲ್ಲೇ ಒಂದು ತೂಕ ಇದೆ ಅಲ್ವಾ? ಶೂನ್ಯ ಅಂದ್ರೆ ಏನು, ಸಂಪಾದನೆ ಅಂದ್ರೆ ಏನು, ಈ ಪದಗಳ ಅರ್ಥ ಸ್ವಲ್ಪ ವಿವರಿಸ್ತೀರಾ?
ಹೌದು, ಖಂಡಿತ. ಅದರಲ್ಲೇ ಎಲ್ಲ ಇದೆ ನೋಡಿ. ಶೂನ್ಯ ಅಂದ್ರೆ ಇಲ್ಲಿ ಬಯಲು, ನಿರಾಕಾರ, ಪರಮಸತ್ಯ ಅಥವಾ ಪರಮಾತ್ಮ ತತ್ವ ಅಂತೀವಲ್ಲ ಅದು.
ಓಹ್, ಅಂತಿಮ ಸತ್ಯ.
ಹೌದು, ಅಂತಿಮ ವಾಸ್ತವ. ಇನ್ನು ಸಂಪಾದನೆ ಅಂದ್ರೆ ಗಳಿಸುವುದು, ಪಡೆಯುವುದು, ಸಾಧಿಸುವುದು ಅಥವಾ ಅರಿತುಕೊಳ್ಳುವುದು.
ಹಾಗಾದ್ರೆ ಶೂನ್ಯ ಸಂಪಾದನೆ ಅಂದ್ರೆ?
ಅಂದ್ರೆ ಆ ಪರಮಾತ್ಮ ತತ್ವವನ್ನ ಅರಿಯುವುದು, ಸಾಧಿಸುವುದು ಅಥವಾ ಅದರಲ್ಲಿ ಒಂದಾಗುವುದು, ಲೀನವಾಗುವುದು. ಇದು ವೀರಶೈವ ದರ್ಶನದ ಒಂದು ಮುಖ್ಯ ಪರಿಕಲ್ಪನೆ ಜೊತೆ ನೇರ ಸಂಬಂಧ ಹೊಂದಿದೆ.
ನೀವು ಆ ಷಟ್ಸ್ಥಲ ಸಿದ್ಧಾಂತದ ಬಗ್ಗೆ ಹೇಳ್ತಿದ್ದೀರಾ?
ನಿಖರವಾಗಿ ಹೌದು. ವೀರಶೈವದಲ್ಲಿ ಸಾಧಕ ಆಧ್ಯಾತ್ಮಿಕವಾಗಿ ಮೇಲೆ ಹೋಗ್ತಾ ಆರು ಹಂತಗಳನ್ನ ದಾಟ್ತಾನೆ. ಅದನ್ನೇ ಷಟ್ಸ್ಥಲ ಅನ್ನೋದು.
ಭಕ್ತ, ಮಹೇಶ್ವರ.
ಹೌದು, ಭಕ್ತ, ಮಹೇಶ್ವರ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಆಮೇಲೆ ಕೊನೆಯದು ಐಕ್ಯ.
ಐಕ್ಯಸ್ಥಲ.
ಹೌದು, ಐಕ್ಯ ಸ್ಥಳ. ಈ ಆರು ಮೆಟ್ಟಿಲುಗಳ ಮೂಲಕ ಸಾಧಕ ತನ್ನ ನಾನು ಅನ್ನೋದನ್ನ ಕಳಕೊಂಡು ದೇವರ ಜೊತೆ ಒಂದಾಗ್ತಾನೆ. ಇಲ್ಲಿ ಸ್ವಾರಸ್ಯಕರವಾದ ವಿಷಯವೆಂದರೆ ಈ ಆರನೇ ಮತ್ತು ಕೊನೆಯ ಹಂತ ಇದೆಯಲ್ಲ, ಐಕ್ಯ ಸ್ಥಳ.
ಹಾ.
ಅಂದ್ರೆ ಜೀವ ಪೂರ್ತಿಯಾಗಿ ಪರಮಾತ್ಮನಲ್ಲಿ ಲೀನವಾಗಿ ತಾನೇ ಇಲ್ಲದ ಹಾಗೆ ಆಗುವ ಸ್ಥಿತಿ.
ಬಯಲಾಗುವ ಸ್ಥಿತಿ ಅಂತಾರಲ್ಲ, ಅದನ್ನೇ ನಿಜವಾದ ಶೂನ್ಯ ಸಂಪಾದನೆ ಅಂತ ಪರಿಗಣಿಸೋದು.
ಓ, ಹಾಗೆ.
ಈ ಸ್ಥಿತಿಯನ್ನ ತಲುಪಿದ ಶರಣರ ಅನುಭವಗಳು, ಅವರ ಆ ಒಂದು ಆಧ್ಯಾತ್ಮಿಕ ಪಯಣ ಇದೆಯಲ್ಲ, ಅದನ್ನು ನಿರೂಪಣೆ ಮಾಡುವ ಕಥೆಗಳ ಸಂಕಲನವೇ ಈ ಶೂನ್ಯ ಸಂಪಾದನೆ ಗ್ರಂಥಗಳು.
ಅಂದ್ರೆ ಇದು ಬರೀ ಜೀವನ ಚರಿತ್ರೆ ಅಲ್ಲ, ಅವರ ಆಧ್ಯಾತ್ಮಿಕ ಏಳಿಗೆ, ಆ ಐಕ್ಯಸ್ಥಿತಿ ತಲುಪಿದ ಅನುಭವದ ನಿರೂಪಣೆ. ಬಹಳ ಆಳವಾದ ವಿಷಯ ಇದು.
ಖಂಡಿತ.
ಹಾಗಿದ್ರೆ ಈ ಗ್ರಂಥಗಳ ರಚನೆ ಹೇಗಿರುತ್ತೆ? ಇದಕ್ಕೆ ಆಧಾರ ಏನು? ಯಾವ ಸಾಮಗ್ರಿ ಬಳಸ್ತಾರೆ?
ಇದರ ಮೂಲ ಸಾಮಗ್ರಿ ಅಂದ್ರೆ ಆಯಾ ಕಾಲದ ಶರಣರು ಬರೆದ ಬಿಡಿವಚನಗಳು.
ಬಿಡಿವಚನಗಳು ಅಂದ್ರೆ?
ಅಂದ್ರೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಅವರವರ ಅನುಭವಗಳನ್ನು ಹೇಳಿಕೊಳ್ಳೋಕೆ ಬರೆದ ಸ್ವತಂತ್ರ ಪದ್ಯಗಳು, ಮುಕ್ತಕಗಳ ಥರ.
ಸರಿ ಸರಿ.
ಶೂನ್ಯ ಸಂಪಾದನೆಯ ರಚನಾ ವಿಧಾನವೇ ಬಹಳ ವಿಶೇಷ ಮತ್ತೆ ಸೃಜನಶೀಲವಾದದ್ದು. ಸಂಕಲನಕಾರರು ಏನ್ ಮಾಡ್ತಾರೆ ಅಂದ್ರೆ, ಈ ಬಿಡಿ ವಚನಗಳನ್ನ ಆರಿಸ್ಕೊಳ್ತಾರೆ, ಅವುಗಳನ್ನ ಒಂದು ನಿರ್ದಿಷ್ಟ ಸನ್ನಿವೇಶದಲ್ಲಿ ಇಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಕಾಲ್ಪನಿಕವಾಗಿರ್ಬೋದು ಅಥವಾ ನಿಜವಾದ ಘಟನೆ ಆಧಾರಿತ ಆಗಿರ್ಬೋದು.
ಹಾ
ಆಮೇಲೆ ಆ ವಚನಗಳನ್ನೇ ಪಾತ್ರಗಳ ನಡುವಿನ ಮಾತುಕತೆ ಥರ, ಕೆಲವೊಮ್ಮೆ ಪ್ರಶ್ನೆ ಉತ್ತರ ರೂಪದಲ್ಲಿ ಜೋಡಿಸಿ ಒಂದು ನಾಟಕೀಯವಾದ ಕಥೆಯನ್ನೇ ಕಟ್ತಾರೆ.
ಹ್ಮ್ ಹ್ಮ್ ಓ, ಇದು ಬಹಳ ಕುತೂಹಲಕಾರಿ. ಅಂದ್ರೆ ವಚನಗಳೇ ಡೈಲಾಗ್ಸ್.
ಹೌದು,
ಮೂಲವಚನ ಯಾವುದೋ ಒಂದು ಸಂದರ್ಭದಲ್ಲಿ ಹುಟ್ಟಿರಬಹುದು, ಅದನ್ನ ಇಲ್ಲೇ ತಂದು ಬೇರೆ ಸಂಭಾಷಣೆಯ ಭಾಗ ಮಾಡೋದಾ? ಇದು ಆ ವಚನದ ಮೂಲ ಅರ್ಥಕ್ಕೆ, ಆಶಯಕ್ಕೆ ಹೇಗ್ ಹೊಂದ್ಕೊಳ್ಳುತ್ತೆ? ಸ್ವಲ್ಪ ಗೊಂದಲ ಆಗಲ್ವಾ?
ಇದು ಇದು ಬಹಳ ಮುಖ್ಯವಾದ ಪ್ರಶ್ನೆ.
ಹೋ
ಹೌದು, ವಚನಗಳನ್ನೇ ಸಂಭಾಷಣೆಕರ ಬಳಸ್ತಾರೆ.
ಹ್ಮ್
ಸಂಕಲನಕಾರರು ವಚನ ಆರಿಸುವಾಗ ಅದರ ತಾತ್ವಿಕ ಅರ್ಥ, ಆ ಸನ್ನಿವೇಶಕ್ಕೆ ಹೊಂದುವ ಭಾವ ಎರಡೂ ನೋಡ್ತಾರೆ.
ಸರಿ.
ಇದನ್ನು ದೊಡ್ಡ ಚಿತ್ರಣಕ್ಕೆ ಜೋಡಿಸಿದ್ರೆ ಬರೀ ವಚನಗಳನ್ನ ಜೋಡಿಸೋದು ಮಾತ್ರ ಅಲ್ಲ, ಕಥೆ ಸರಾಗವಾಗಿ ಹೋಗೋಕೆ, ಸನ್ನಿವೇಶ ಸ್ಪಷ್ಟ ಆಗೋಕೆ, ಮತ್ತೆ ಆ ನಾಟಕೀಯತೆ ಇದೆಯಲ್ಲ ಅದನ್ನ ಹೆಚ್ಚಿಸೋಕೆ ಸಂಕಲನಕಾರರು ಮಧ್ಯೆ ಮಧ್ಯೆ ತಮ್ಮದೇ ಮಾತುಗಳನ್ನ, ಅಂದ್ರೆ ಗದ್ಯ ಭಾಗಗಳನ್ನ ಸೇರಿಸ್ತಾರೆ.
ಓ, ಗದ್ಯ ಕೂಡ ಇರುತ್ತಾ?
ಹೌದು, ಈ ಗದ್ಯ ಭಾಗಗಳು ವಚನಗಳ ನಡುವೆ ಕೊಂಡಿತರ ಕೆಲಸ ಮಾಡುತ್ತೆ, ಸನ್ನಿವೇಶವನ್ನ ವಿವರಿಸುತ್ತೆ. ಇದರಿಂದ ಏನಾಗತ್ತೆ ಅಂದ್ರೆ, ಶೂನ್ಯ ಸಂಪಾದನೆ ಬರೀ ವಚನಗಳ ಸಂಗ್ರಹ ಆಗಿ ಉಳಿಯಲ್ಲ, ಅದಕ್ಕೊಂದು ಸ್ವತಂತ್ರವಾದ ಕಥನರೂಪ, ಒಂದು ವಿಶಿಷ್ಟ ಗ್ರಂಥದ ಸ್ವರೂಪ, ಆ ಸ್ಥಾನಮಾನ ಸಿಗುತ್ತೆ.
ಹಾ
ಇದು ಒಂದು ರೀತಿ ವಚನಗಳಿಗೆ ಹೊಸ ವ್ಯಾಖ್ಯಾನ ಕೊಡೋ ಪ್ರಯತ್ನನೂ ಹೌದು.
ನಿಜಕ್ಕೂ ಇದು ವಚನ ಸಾಹಿತ್ಯದ ಅಧ್ಯಯನಕ್ಕೆ ಒಂದು ಬೇರೆನೇ ಆಯಾಮ ಕೊಡುತ್ತೆ. ಈ ತರಹದ ಎಷ್ಟು ಶೂನ್ಯ ಸಂಪಾದನೆಗಳು ನಮ್ಗೆ ಸಿಕ್ಕಿವೆ ಈಗ? ಯಾರ್ಯಾರು ಬರ್ದಿದ್ದಾರೆ, ಯಾವಾಗ?
ನಮ್ಮ ಅಧ್ಯಯನದ ಪ್ರಕಾರ ಇದುವರೆಗೂ ಒಟ್ಟು ನಾಲ್ಕು ಶೂನ್ಯ ಸಂಪಾದನೆಗಳು ಸಿಕ್ಕಿವೆ. ಇವು ಮೂಲತಃ ವಚನ ಸಂಕಲನಗಳೇ ಆದರೂ ಒಂದೊಂದರಲ್ಲೂ ಸ್ವಲ್ಪ ವ್ಯತ್ಯಾಸಗಳು, ಪರಿಷ್ಕರಣೆಗಳು ಕಾಣುತ್ತೆ.
ನಾಲ್ಕು.
ಹೇಳಿ. ಮೊದಲನೆಯದು ಶಿವಗಣ ಪ್ರಸಾದಿ ಮಹಾದೇವಯ್ಯನ ಶೂನ್ಯ ಸಂಪಾದನೆ.
ಇದು ಸಿಕ್ಕಿರೋದ್ರಲ್ಲಿ ಎಲ್ಲಕ್ಕಿಂತ ಹಳೆಯದು. ಸುಮಾರು ಕ್ರಿಸ್ತಶ ಸಾವಿರದ ನಾನ್ನೂರು ಅಥವಾ ಸಾವಿರದ ನಾನ್ನೂರ ಮೂವತ್ತು ಅಂತ ಹೇಳ್ತಾರೆ ವಿದ್ವಾಂಸರು.
ಹೌದಾ?
ಈ ಶೂನ್ಯ ಸಂಪಾದನೆ ಅನ್ನೋ ಗ್ರಂಥದ ಯೋಜನೆಯನ್ನ ಮೊದಲು ಮಾಡಿ ಅದಕ್ಕೊಂದು ರೂಪ ಕೊಟ್ಟಿದ್ದು ಇವರೇ ಅಂತ ಹೇಳ್ಬೋದು.
ಅಂದ್ರೆ ಅವರೇ ಮೊದಲಿಗರು.
ಹೌದು. ಎರಡನೇದು ಹಲಗೆಯ ದೇವ ಅಂತ. ಕೆಲವರು ಹಲ್ಗೆ ಯಾರಿಯ ಅಂತನೂ ಹೇಳ್ತಾರೆ. ಇದರ ಕಾಲ ಸುಮಾರು ಹದಿನೈದನೇ ಶತಮಾನದ ಕೊನೆ ಅಥವಾ ಹದಿನಾರನೇ ಶತಮಾನದ ಶುರು ಅಂತ ಅಂದಾಜು.
ಸರಿ.
ಮೂರನೇದು ಗುಮ್ಮಳಾಪುರದ ಸಿದ್ಧಲಿಂಗ ಯತಿಗಳ ಶೂನ್ಯ ಸಂಪಾದನೆ. ಇದು ಸುಮಾರು ಕ್ರಿಸ್ತಶ ಸಾವಿರದ ಐನೂರ ಅರವತ್ತು. ಇದು ತುಂಬ ಪ್ರಸಿದ್ಧ, ಹೆಚ್ಚು ಪ್ರಚಾರದಲ್ಲಿರೋದು ಕೂಡ.
ಹಾ, ಕೇಳಿದ್ದೀನಿ.
ನಾಲ್ಕನೇದು ಗುಳೂರು ಸಿದ್ದವೀರಣ್ಣೊಡೆಯರ ಶೂನ್ಯ ಸಂಪಾದನೆ. ಇದು ಸುಮಾರು ಕ್ರಿಸ್ತಶ ಸಾವಿರದ ಐನೂರ ಎಪ್ಪತ್ತು. ಇದು ಮಿಕ್ಕಿದ್ದಕ್ಕಿಂತ ಸ್ವಲ್ಪ ದೊಡ್ಡದು, ವಿಸ್ತಾರವಾಗಿದೆ ಅಂತ ಹೇಳ್ತಾರೆ.
ನಾಲ್ಕು ಬೇರೆ ಬೇರೆ ಗ್ರಂಥಗಳು ಅಂದಾಗ ಇವು ಒಂದಕ್ಕೊಂದು ಹೇಗೆ ಸಂಬಂಧಿಸಿವೆ? ಪೂರ್ತಿ ಬೇರೆ ಬೇರೆನಾ ಅಥವಾ ಒಂದೇ ಮೂಲದಿಂದ ಬಂದ ಬೇರೆ ಬೇರೆ ವರ್ಷನ್ಗಳ?
ಇದು ಒಂದು ಮುಖ್ಯ ಪ್ರಶ್ನೆಯನ್ನು ಎತ್ತುತ್ತದೆ. ನೋಡಿ, ಟೆಕ್ನಿಕಲ್ ಆಗಿ ಹೇಳೋದಾದ್ರೆ ಶಿವಗಣ ಪ್ರಸಾದಿ ಮಹಾದೇವಯ್ಯನವರದ್ದೇ ಮೊದಲ ಮತ್ತು ಮೂಲ ಪ್ರಯತ್ನ.
ಹೌದು.
ಉಳಿದ ಮೂರು ಗ್ರಂಥಗಳು ಇದೆಯಲ್ಲ, ಅವು ಆ ಮೊದಲ ಗ್ರಂಥವನ್ನೇ ಆಧರಿಸಿ ಆ ಆ ಕಾಲದ ತಿಳುವಳಿಕೆ, ಆಗ ಸಿಕ್ಕಿದ ಬೇರೆ ವಚನಗಳು, ತಮ್ಮದೇ ಆದ ತಾತ್ವಿಕ ನೋಟ ಇವನ್ನೆಲ್ಲ ಸೇರಿಸಿ ಮಾಡಿದ ಪರಿಷ್ಕರಣೆಗಳು ಅಥವಾ ವಿಸ್ತರಣೆಗಳು ಅಥವಾ ಪುನರ್ರಚನೆಗಳು ಅಂತನೂ ಹೇಳಬಹುದು.
ಓ, ಹಾಗೆ.
ಎಲ್ಲದರ ಮೂಲ ಉದ್ದೇಶ ಒಂದೇ, ಶೂನ್ಯವನ್ನ ಸಂಪಾದಿಸಿದ ಶರಣರ ಆಧ್ಯಾತ್ಮಿಕ ಪಯಣ, ಅವರ ಅನುಭವಗಳನ್ನ ವಚನಗಳ ಮೂಲಕವೇ ಒಂದು ನಾಟಕೀಯ ಕಥೆ ಥರ ಕಟ್ಟಿಕೊಡೋದು.
ಸರಿ.
ಈ ದೃಷ್ಟಿಯಿಂದ ನೋಡಿದ್ರೆ ತಾತ್ವಿಕವಾಗಿ ಶೂನ್ಯ ಸಂಪಾದನೆ ಒಂದೇ ಅಂತ ಹೇಳಬಹುದು. ಆದರೆ ಸಂಕಲನಕಾರರು ಬೇರೆ ಬೇರೆ ಆಗಿರೋದ್ರಿಂದ ಅವರು ವಚನಗಳನ್ನು ಆರಿಸಿದ ರೀತಿ, ಜೋಡಿಸಿದ ಕ್ರಮ, ಸೇರಿಸಿದ ಗದ್ಯಭಾಗಗಳು, ಕೆಲವು ಪಾತ್ರಗಳ ನಿರೂಪಣೆ ಇವುಗಳಲ್ಲಿ ವ್ಯತ್ಯಾಸಗಳು ಕಾಣುತ್ತೆ.
ಹಾ.
ಹಾಗಾಗಿ ನಮ್ಗೆ ಸಿಕ್ಕಿರೋ ಪುಸ್ತಕಗಳ ದೃಷ್ಟಿಯಿಂದ ಶೂನ್ಯ ಸಂಪಾದನೆಗಳು ನಾಲ್ಕು ಅಂತ ಹೇಳೋದು ವಾಡಿಕೆ.
ಈ ವ್ಯತ್ಯಾಸಗಳು, ಪರಿಷ್ಕರಣೆಗಳು ಹೇಗಿರ್ತವೆ? ಏನಾದ್ರೂ ಒಂದು ಉದಾಹರಣೆ ಕೊಡ್ತೀರಾ? ಯಾಕೆ ಹೀಗೆ ಬದಲಾವಣೆ ಮಾಡ್ಬೇಕಾಯ್ತು ಅಂತ ಅನ್ಸುತ್ತೆ?
ಖಂಡಿತ. ಈಗ ನೋಡಿ, ಶಿವಗಣಪ್ರಸಾದಿ ಮಹಾದೇವಯ್ಯನವರ ಶೂನ್ಯ ಸಂಪಾದನೆಯಲ್ಲಿ ಸೊನ್ನಲಿಗೆಯ ಸಿದ್ದರಾಮನ ಕಥೆ ಬರುತ್ತೆ. ಆ ನಿರೂಪಣೆಗೂ ಆಮೇಲೆ ಬಂದ ಉದಾಹರಣೆಗೆ ಗುಮಳಾಪುರದ ಸಿದ್ಧಲಿಂಗ ಯತಿಗಳ ಸಂಪಾದನೆಯಲ್ಲಿ ಬರೋ ಅದೇ ಕಥೆಯ ನಿರೂಪಣೆಗೂ ಸ್ವಲ್ಪ ಬದಲಾವಣೆಗಳಿದೆ.
ಏನ್ ಥರದ ಬದಲಾವಣೆ?
ಪಾತ್ರಕ್ಕೆ ಕೊಟ್ಟಿರೋ ಒತ್ತು, ಕೆಲವು ಘಟನೆಗಳ ವಿವರಣೆ, ಬಳಸಿರೋ ವಚನಗಳು ಇವುಗಳಲ್ಲಿ ವ್ಯತ್ಯಾಸ ಕಾಣಬಹುದು. ಯಾಕೆ ಪರಿಷ್ಕರಣೆ ಮಾಡಿದ್ರು ಅಂದ್ರೆ, ಬಹುಶಃ ಕಾಲ ಕಳೆದಂತೆ ಹೊಸ ವಚನಗಳು ಸಿಕ್ಕಿರಬಹುದು, ಅಥವಾ ಹಿಂದಿನ ಸಂಕಲನದಲ್ಲೇನೋ ಕೊರತೆ ಇದೆ, ಇದು ಅಪೂರ್ಣ ಅಂತ ಆಮೇಲಿನವರಿಗೆ ಅನಿಸಿರ್ಬೋದು, ಅಥವಾ ತಮ್ಮದೇ ಆದ ತಾತ್ವಿಕ ವ್ಯಾಖ್ಯಾನವನ್ನ ಸೇರಿಸೋ ಉದ್ದೇಶನೂ ಇರಬಹುದು.
ಹೌದು, ಸಾಧ್ಯತೆ ಇದೆ. ಹಾ.
ಇದು ಏನನ್ನ ತೋರಿಸುತ್ತೆ ಅಂದ್ರೆ, ಆ ವಚನ ಪರಂಪರೆ ಜೀವಂತವಾಗಿತ್ತು, ಆಮೇಲಿನ ತಲೆಮಾರಿನವರು ಅದರ ಜೊತೆ ಮಾತಾಡ್ತಿದ್ರು, ಹೊಸದಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ.
ಹಾಗಾದ್ರೆ ಒಟ್ಟಾರೆಯಾಗಿ ಈ ಶೂನ್ಯ ಸಂಪಾದನೆಗಳ ಮಹತ್ವ ಏನು? ಇವು ಬರೀ ಹಿಂದಿನ ವಚನಗಳನ್ನ ಜೋಡ್ಸಿಟ್ಟಿರೋ ಸಂಕಲನಗಳ ಅಥವಾ ಅದಕ್ಕೂ ಮಿಗಿಲಾದ ಸಾಹಿತ್ಯಿಕ ತಾತ್ವಿಕ ಮೌಲ್ಯ ಇದೆಯಾ? ಇಲ್ಲಿ ನಿಜವಾಗಿಯೂ ಆಳವಾದ ವಿಶ್ಲೇಷಣೆ ಅಗತ್ಯವೆನಿಸುತ್ತದೆ.
ಖಂಡಿತವಾಗಿಯೂ ಇದು ಬರೀ ಸಂಕಲನ ಅಲ್ಲ, ಖಂಡಿತ ಅಲ್ಲ. ಇದರ ಮಹತ್ವ ತುಂಬಾ ಇದೆ, ಬೇರೆ ಬೇರೆ ನೆಲೆಗಳಲ್ಲಿದೆ. ಮೊದಲನೇದಾಗಿ ನೀವು ಹೇಳಿದ ಹಾಗೆ ಇದು ಒಂದು ರೀತಿಯಲ್ಲಿ ವ್ಯಾಖ್ಯಾನ ಗ್ರಂಥ.
ವ್ಯಾಖ್ಯಾನ ಗ್ರಂಥ.
ಹೌದು, ಇದು ವಚನಗಳನ್ನ ಸುಮ್ಮನೆ ಲಿಸ್ಟ್ ಮಾಡಲ್ಲ, ಬದಲಿಗೆ ಅವುಗಳನ್ನ ಒಂದು ಸನ್ನಿವೇಶದಲ್ಲಿಟ್ಟು ಪಾತ್ರಗಳ ಮಾತುಕತೆಯ ಮೂಲಕ ಅದರ ಅರ್ಥ, ಅದರ ತಾತ್ವಿಕ ಆಳ ಇದೆಯಲ್ಲ, ಅದನ್ನ ವಿವರಿಸೋಕೆ ಪ್ರಯತ್ನ ಪಡುತ್ತೆ.
ಉದಾಹರಣೆಗೆ?
ಈಗ akkamahadevi ಕಲ್ಯಾಣದ ಅನುಭವ ಮಂಟಪಕ್ಕೆ ಬರ್ತಾರಲ್ಲ, ಆಗ allamprabhu ಅವಕೆನ್ನ ಎಲ್ಲರ ಮುಂದೆ ಬಹಳ ತೀಕ್ಷ್ಣವಾದ ಪ್ರಶ್ನೆಗಳಿಂದ ಪರೀಕ್ಷೆ ಮಾಡ್ತಾರೆ.
ಹೌದು, ಆ ಪ್ರಸಂಗ.
ಆ ಇಡೀ ಮಾತುಕತೆ ನಡೆಯೋದೇ ವಚನಗಳ ಮೂಲಕ. ಅದು ಎಷ್ಟು ನಾಟಕೀಯವಾಗಿದೆ, ಅಷ್ಟೇ ಆಳವಾದ ತತ್ವವನ್ನು ಹೇಳುತ್ತೆ. ಇದು ವಚನಗಳ ಅರ್ಥವನ್ನ ಆಕ್ಷನ್ನಲ್ಲಿ ತೋರಿಸುತ್ತೆ.
ಇನ್ನು ಪಾತ್ರಚಿತ್ರಣ, ಆ ವಿಷಯದಲ್ಲಿ ಈ ಗ್ರಂಥಗಳು ಎಷ್ಟು ಸಕ್ಸಸ್ಫುಲ್? ವಚನಕಾರರ ವ್ಯಕ್ತಿತ್ವವನ್ನ ಕಟ್ಟಿಕೊಡೋಕೆ ಇವು ಸಹಾಯ ಮಾಡ್ತಾವಾ?
ಪಾತ್ರಚಿತ್ರಣದಲ್ಲಿ ಶೂನ್ಯ ಸಂಪಾದನಾಕಾರರ ಕೌಶಲ್ಯ ಗಮನಿಸಬೇಕಾದದ್ದು. ಬಸವಣ್ಣನವರ ಭಕ್ತಿ, ಅವರ ಸಮಾಜದ ಬಗ್ಗೆ ಕಾಳಜಿ, allamprabhu ವಿನ ಜ್ಞಾನ, ಗಾಂಭೀರ್ಯ, ನಿರ್ಲಿಪ್ತತೆ, akkamahadevi ಯ ವೈರಾಗ್ಯ, ಆ ದಿಟ್ಟತನ.
ಹೌದು.
ಆಮೇಲೆ ಆಯ್ದಕ್ಕಿ ಮಾರಯ್ಯನ ಕಾಯಕ ನಿಷ್ಠೆ, ಮರುಳ ಶಂಕರದೇವರ ಗುಪ್ತ ಭಕ್ತಿ, ಹೀಗೆ ಬೇರೆ ಬೇರೆ ಶರಣರ ವಿಶೇಷ ಸ್ವಭಾವಗಳು, ಅವರ ಆಧ್ಯಾತ್ಮಿಕ ನಿಲುವುಗಳು ಅವರವರ ವಚನಗಳ ಮೂಲಕವೇ ಬಹಳ ಪರಿಣಾಮಕಾರಿಯಾಗಿ ಚಿತ್ರಿಸ್ತಾರೆ.
ಹಾ.
ಅದರಲ್ಲೂ allamprabhu ವಿನ ಪಾತ್ರ ಇದೆಯಲ್ಲ, ಅದು ಇಡೀ ಗ್ರಂಥದಲ್ಲಿ ಒಂದು ಸ್ಥಿರವಾದ ಎತ್ತರದ ಸ್ಥಾನದಲ್ಲಿ ನಿಲ್ಲುತ್ತೆ. ಇದು ಆ ಸಂಕಲನಕಾರರು ಆ ಪಾತ್ರಗಳನ್ನ ಎಷ್ಟು ಆಳವಾಗಿ ಅರ್ಥ ಮಾಡಿಕೊಂಡಿದ್ರು ಅನ್ನೋದಕ್ಕೆ ಸಾಕ್ಷಿ.
ಅಂದ್ರೆ ವಚನಗಳ ಮೂಲ ಸತ್ವ, ಸೌಂದರ್ಯ ಎಲ್ಲ ಆಯಾ ವಚನಕಾರರ್ದು. ಆದ್ರೆ ಆ ಬಿಡಿ ಮುತ್ತುಗಳನ್ನ ತಂದು ಒಂದು ಸುಂದರವಾದ ಹಾರ ಕಟ್ಟಿದ ಕೀರ್ತಿ ಈ ಸಂಪಾದಕರಿಗೆ ಸಲ್ಬೇಕು. ಆ ಚೌಕಟ್ಟು, ಆ ನಾಟಕೀಯತೆ, ಆ ಕಥೆ ಹೇಳೋ ರೀತಿ, ಅದು ಅವರ ಸೃಷ್ಟಿಯಲ್ವಾ?
ಸಂಪೂರ್ಣವಾಗಿ ಸರಿ ಹೇಳಿದ್ರಿ. ಒಂದು ವಚನದ ಶಕ್ತಿ ಬರೋದು ಅದು ಬರೆದವರ ಅನುಭವದಿಂದ. ಆದ್ರೆ ಸಾವಿರಾರು ಬಿಡಿ ವಚನಗಳಿಂದ ಸರಿಹೊಂದುವಂಥವನ್ನ ಆರಿಸಿ ಅವುಗಳನ್ನ ತಾರ್ಕಿಕವಾಗಿ, ಕಲಾತ್ಮಕವಾಗಿ ಜೋಡಿಸಿ ಒಂದು ಸರಾಗವಾದ ನಾಟಕೀಯವಾದ ಕಥೆಯನ್ನ ರೂಪಿಸೋದಿದೆಯಲ್ಲ,
ಅದು ಸುಲಭದ ಕೆಲಸ ಅಲ್ಲ.
ಖಂಡಿತ ಅಲ್ಲ. ಅದು ಸಂಪಾದಕರ ಅಸಾಧಾರಣ ಪ್ರತಿಭೆ, ಪರಿಶ್ರಮ ಎರಡನ್ನೂ ತೋರಿಸುತ್ತೆ. ಹೌದು, ಒಪ್ಕೊಳ್ಬೇಕು, ಕೆಲವೊಮ್ಮೆ ತಾತ್ವಿಕ ಚರ್ಚೆಗಳು ಸ್ವಲ್ಪ ಡ್ರೈ ಅನ್ಸ್ಬೋದು. ಕೆಲವು ಭಾಗಗಳು ಎಲ್ಲರಿಗೂ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿ ಕಾಣದಿರಬಹುದು.
ಹೌದು, ಆಗುತ್ತೆ.
ಆದರೆ ಒಟ್ಟಾರೆಯಾಗಿ ನೋಡಿದಾಗ ಇಲ್ಲಿ ಬರೋ ಪಾತ್ರಗಳು ಬರೀ ತಾತ್ವಿಕ ಸಿಂಬಲ್ಸ್ ಅಲ್ಲ.
ಮನುಷ್ಯ ಸಹಜವಾದ ಭಾವನೆಗಳು, ದೌರ್ಬಲ್ಯಗಳು, ಅವುಗಳ ಚಿತ್ರಣವೂ ಇದ್ಯಾ?
ಖಂಡಿತವಾಗಿಯೂ. ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶವೆಂದ್ರೆ ಈ ಶರಣ ಪಾತ್ರಗಳು ಬರೀ ಆದರ್ಶ ಮೂರ್ತಿಗಳಲ್ಲ. ಅವರು ನಮ್ಮ ಹಾಗೆ ನಗ್ತಾರೆ, ಅಳ್ತಾರೆ, ಅನುಮಾನ ಪಡ್ತಾರೆ, ಕೋಪಗೊಳ್ತಾರೆ, ಸಮಾಧಾನ ಪಡ್ತಾರೆ, ಸವಾಲುಗಳನ್ನ ಎದುರಿಸ್ತಾರೆ, ಕೆಲವೊಮ್ಮೆ ನಿರಾಶೆಗೂ ಒಳಗಾಗ್ತಾರೆ.
ಹಾ.
ಭಯ, ಸುಖ, ಆನಂದ, ತೃಪ್ತಿ, ಅವಮಾನ, ಅನುಮಾನ, ಹೀಗೆ ಮನುಷ್ಯ ಸಹಜವಾದ ಎಲ್ಲ ಭಾವನೆಗಳನ್ನು ನಾವು ಈ ನಿರೂಪಣೆಯಲ್ಲಿ ಕಾಣ್ಬೋದು.
ಓ.
ಇದು ಬರೀ ಜ್ಞಾನ ಮಾರ್ಗದ ಪಯಣ ಅಲ್ಲ, ಇದು ಅನುಭವದಿಂದ ಅನುಭವದವರೆಗಿನ ಒಂದು ಸಂಪೂರ್ಣವಾದ ಮಾನವೀಯ ಪಯಣ. ಈ ಎಲ್ಲ ರಾಗ ದ್ವೇಷಗಳ, ಸುಖ ದುಃಖಗಳ ಚಿತ್ರಣವೇ ಶೂನ್ಯ ಸಂಪಾದನೆಯನ್ನ ಬರೀ ಧಾರ್ಮಿಕ ಗ್ರಂಥವಾಗಿಸದೆ ಒಂದು ಶ್ರೇಷ್ಠ ಸಾಹಿತ್ಯಕೃತಿಯ ಮಟ್ಟಕ್ಕೂ ಏರಿಸುತ್ತೆ.
ಅಂದ್ರೆ ವಚನಕಾರರ ಆಂತರಿಕ ಲೋಕ, ಅವರ ಹೋರಾಟಗಳು, ಅವರು ಹೇಗೆ ಬೆಳೆದ್ರು ಎಲ್ಲವೂ ಇಲ್ಲಿ ತೆರೆದುಕೊಳ್ಳುತ್ತಾ ಹೋಗುತ್ತೆ. ಅದಕ್ಕೇ ಇರ್ಬೇಕು ತೀನಂ ಶ್ರೀಕಂಠಯ್ಯನವರು ಇದನ್ನ ರಸನಿಬಿಡ ಅಂತ ಕರೆದಿದ್ದು.
ಹೌದು, ಖಚಿತವಾಗಿ. ಶೂನ್ಯ ಸಂಪಾದನೆಯು ವಚನಗಳ ಮೂಲಕವೇ ಆ ವಚನಗಳನ್ನು ಬರೆದ ಮಹಾನ್ ವ್ಯಕ್ತಿಗಳ ಆಲೋಚನಾ ರೀತಿ, ಅವರ ಸ್ವಭಾವ, ಅವರು ಎದುರಿಸಿದ ಸಾಮಾಜಿಕ ಮತ್ತು ವೈಯಕ್ತಿಕ ಸಮಸ್ಯೆಗಳು, ಅದಕ್ಕೆ ಅವರು ಕಂಡುಕೊಂಡ ಪರಿಹಾರಗಳು, ತಮ್ಮನ್ನು ತಾವೇ ತಿದ್ದುಕೊಂಡು ಬೆಳೆದ ರೀತಿ ಮತ್ತು ಸಮಾಜದ ಒಳ್ಳೆಯದಕ್ಕೆ ಅವರಿಗಿದ್ದ ಕಳಕಳಿ, ಇವೆಲ್ಲವನ್ನೂ ಅತ್ಯಂತ ಮನೋಜ್ಞವಾಗಿ ಕಟ್ಟಿಕೊಡುತ್ತೆ.
ಹ್ಮ್.
ಇದು ನಿಜಕ್ಕೂ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ನಡೆದ ಒಂದು ಸಾರ್ಥಕ, ಗಂಭೀರ ಮತ್ತು ಬಹಳ ವಿಶಿಷ್ಟವಾದ ಸಾಹಿತ್ಯಿಕ ಪ್ರಯೋಗ. ಅದಕ್ಕಾಗಿಯೇ ತೀನಂಶ್ರೀಯವರು ಅದನ್ನ ರಸನಿಬಿಡ, ಅಂದ್ರೆ ಸತ್ವದಿಂದ, ಅನುಭವದ ರಸದಿಂದ ತುಂಬಿ ತುಳುಕೋ ಕೃತಿ ಅಂತ ವರ್ಣಿಸಿದ್ದು ತುಂಬಾನೇ ಸರಿ.
ಹಾಗಾದ್ರೆ ಇದೆಲ್ಲದರ ಅರ್ಥವೇನು? ಒಂದೆರಡು ವಾಕ್ಯದಲ್ಲಿ ಹೇಳೋದಾದ್ರೆ, ಶೂನ್ಯ ಸಂಪಾದನೆ ಅಂದ್ರೆ ಬರೀ ವಚನಗಳ ಒಂದು ರಾಶಿ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ವಚನಗಳನ್ನೇ ಮುಖ್ಯ ಆಧಾರವಾಗಿಟ್ಕೊಂಡು ಶರಣರ ಆಧ್ಯಾತ್ಮಿಕ ಸಾಧನೆ, ಅವರ ಅನುಭವಗಳು ಮತ್ತೆ ವೀರಶೈವ ತತ್ವಗಳು ಇವೆಲ್ಲವನ್ನು ನಾಟಕೀಯ ಕತೆ ತರ ಹೇಳುವ ಕನ್ನಡಕ್ಕೆ ವಿಶಿಷ್ಟವಾದ ಒಂದು ಪ್ರಕಾರ. ಇದು ವಚನಕಾರರ ಲೋಕವನ್ನ, ಅವರ ಚಿಂತನೆಗಳನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಒಂದು ಅದ್ಭುತವಾದ ದಾರಿ ಮಾಡ್ಕೊಡುತ್ತೆ.
ನಿಜ. ವಚನಗಳ ಆ ಆಳವಾದ ಅನುಭವ ತುಂಬಿದ ಪರಂಪರೆಯನ್ನ ಆಮೇಲಿನ ಶತಮಾನಗಳಲ್ಲಿ ಬಂದವರು ಹೇಗ್ ಸ್ವೀಕರಿಸಿದ್ರು, ಹೇಗೆ ಅರ್ಥ ಮಾಡ್ಕೊಂಡ್ರು ಮತ್ತೆ ಹೇಗೆ ತಮ್ಮ ಕಾಲಕ್ಕೆ ತಕ್ಕಂತೆ ಹೊಸ ರೂಪದಲ್ಲಿ ಅದನ್ನ ಮರುಸೃಷ್ಟಿ ಮಾಡಿದ್ರು ಅನ್ನೋದಕ್ಕೆ ಶೂನ್ಯ ಸಂಪಾದನೆ ಒಂದು ಬೆಸ್ಟ್ ಎಕ್ಸಾಂಪಲ್.
ಹ್ಮ್.
ಇದು ಒಂದು ಕಡೆ ವ್ಯಕ್ತಿಯ ಒಳಗಿನ ನೇರ ಅಭಿವ್ಯಕ್ತಿಯಾದ ಸ್ವಂತ ಅನುಭವದ ಮಾತುಗಳಾದ ವಚನಗಳಿಗೂ, ಇನ್ನೊಂದು ಕಡೆ ಆ ಅನುಭವಗಳನ್ನ ಒಂದು ವ್ಯವಸ್ಥಿತವಾದ ತಾರ್ಕಿಕವಾದ ತಾತ್ವಿಕ ಚೌಕಟ್ಟಿನಲ್ಲಿ ಹಿಡಿದಿಡೋ ಪ್ರಯತ್ನಕ್ಕೂ ನಡುವೆ ಕಟ್ಟಿದ ಒಂದು ದೊಡ್ಡ ಸೇತುವೆ ಇದ್ದ ಹಾಗೆ.
ಇದು ಪರಂಪರೆಯ ಜೊತೆಗಿನ ಒಂದು ಕ್ರಿಯೇಟಿವ್ ಸಂವಾದಕ್ಕೆ ಅತ್ಯುತ್ತಮ ಉದಾಹರಣೆ.
ಈ ಇಡೀ ಚರ್ಚೆಯ ಕೊನೆಯಲ್ಲಿ ಒಂದು ಪ್ರಶ್ನೆ ಮನಸ್ಸಲ್ಲಿ ಬರ್ತಾ ಇದೆ. ಮೂಲ ವಚನಕಾರರು ಅವರು ತಮ್ಮ ಸ್ವಂತ ಸಾಧನೆ, ಅನುಭವದಿಂದ ನೇರವಾಗಿ ಅನುಭವಿಸಿದ ಆ ಶೂನ್ಯದ ಸ್ಥಿತಿ ಅಥವಾ ಐಕ್ಯದ ಅನುಭವ ಇದೆಯಲ್ಲ, ಅದಕ್ಕೂ ಆಮೇಲೆ ಬಂದ ಶೂನ್ಯ ಸಂಪಾದನೆಕಾರರು ಆ ಶರಣರ ವಚನಗಳನ್ನ ಆಯ್ದು ತಮ್ಮ ಕಲ್ಪನೆ, ಗದ್ಯ ಎಲ್ಲ ಸೇರಿಸಿ ನಾಟಕೀಯವಾಗಿ ನಿರೂಪಿಸಿದ ಶೂನ್ಯ ಸಂಪಾದನೆಯ ಮಾರ್ಗಕ್ಕೂ ನಡುವೆ ಒಂದು ಮುಖ್ಯವಾದ ವ್ಯತ್ಯಾಸ ಇದೆಯಲ್ವಾ?
ಹೌದು. ಹ್ಮ್ ಆಲೋಚನೆ ಮಾಡಬೇಕಾದ ವಿಷಯ.
ಅಂದ್ರೆ ಶೂನ್ಯವನ್ನ ತಾನೇ ಹುಡುಕಿ ಅನುಭವಿಸುವ ಸ್ವಂತ ಅನುಭವಕ್ಕೂ ಮತ್ತು ಆ ಅನುಭವದ ಬಗ್ಗೆ ಬೇರೆಯವರ ಮಾತುಗಳನ್ನ, ವಚನಗಳನ್ನ ಆಧಾರವಾಗಿಟ್ಟುಕೊಂಡು ತರ್ಕಬದ್ಧವಾಗಿ ಕಲಾತ್ಮಕವಾಗಿ ರಚಿಸಿದ ನಿರೂಪಣೆಗೂ ನಡುವೆ ಇರುವ ಸೂಕ್ಷ್ಮವಾದ ಅಂತರ ಏನು? ಬಹುಶಃ ಇದನ್ನ ಕೇಳುಗರು ಆಲೋಚಿಸಬಹುದು.
ಹೌದು, ಇದು ಚಿಂತನೆಗೆ ಹಚ್ಚುವ ಪ್ರಶ್ನೆ.
ನಮಸ್ಕಾರ.